ಪ್ರಾಥಮಿಕ ಆರೋಗ್ಯ ಕೇಂದ್ರ ಬೊಂದೇಲ್, ಕಸ್ವಿ ಹಸಿರು ದಿಬ್ಬಣ ಮತ್ತು ಮುತ್ತೂಟ್ ಸಿಎಸ್ಆರ್ ವಿಭಾಗದ ಜಂಟಿ ಆಶ್ರಯದಲ್ಲಿ ವಿಶ್ವ ಸ್ತನ್ಯಪಾನ ಸಪ್ತಾಹದ ಪ್ರಯುಕ್ತ ಶಿಶು ಪೋಷಣಾ ಕೊಠಡಿಯ ಉದ್ಘಾಟನೆ ಗುರುವಾರ ಬೋಂದೆಲ್ನ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ನಡೆಯಿತು. ಮೂಡುಶೆಡ್ಡೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಜಯಶ್ರೀ ಅವರು ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸುಜಯ್ ಅವರು ಶಿಶು ಪೋಷಣಾ ಕೊಠಡಿಯ ಉಪಯೋಗ ಮತ್ತು ಅವಶ್ಯಕತೆಯ ಬಗ್ಗೆ ತಿಳಿಸಿದರು.
ಬಹುಶಃ ನನಗೆ ಭಾಳ ಖುಷಿಯಾಯಿತು. ಎಲ್ಲವೂ ಸಮಾಜಕ್ಕೆ ಬೇಕಾಗಿರುವಂಥ ಆ ಮಕ್ಕಳ ಹುಟ್ಟುಹಬ್ಬ ಆಚರಣೆಗೆ ಸಸಿ ನೆಡುವಂಥದ್ದಿರ್ಬೋದು, ಅಥವಾ ಈ ರೀತಿಯ ಪಬ್ಲಿಕ್ ಪ್ಲೇಸಲ್ಲಿ ಒಂದು ಬ್ರೆಸ್ಟ್ ಫೀಡಿಂಗ್ ರೂಮ್ಗಳನ್ನು ನಿರ್ಮಾಣ ಮಾಡಬೇಕನ್ನುವಂಥ ಕಾನ್ಸೆಪ್ಟ್ ಅವ್ರದ್ದು. ಸೊ ಅವ್ರದ್ದು ಆ ಐಡಿಯಾಗಳಿಗೆ ಅವರಿಗೆ ಬೇಕಾಗಿದ್ದಿದ್ದು ಅದರೊಳಗೆ ಹಾಕುವಂಥ I C ಯಾವ ರೀತಿಯಲ್ಲಿ ಇರಬೇಕು, ಮಾಹಿತಿಗಳು ಯಾವ ರೀತಿ ಇರಬೇಕು ಅನ್ನುವಂಥದ್ದನ್ನು ಬಹುಶಃ ಮೊದಲಿಗೆ ಸ್ವಲ್ಪ ಹಣಕಾಸಿನಲ್ಲಿ ಅವರ ಐಡಿಯಾಗಳಿಗೆ ಪೂರಕವಾಗಿ ಅದಕ್ಕೆ ಸಹಕಾರ ಮಾಡುವಂಥದ್ದು ಮಾಡಿದರೆ ಖಂಡಿತವಾಗ್ಲೂ ಈ ರೀತಿಯ ಒಳ್ಳೊಳ್ಳೆ ಕೆಲಸಗಳು ಸಮಾಜದಲ್ಲಿ ಆಗಲಿಕ್ಕೆ ಸಾಧ್ಯ ಅಂತ ಹೇಳುತ್ತಾ, ಇಬ್ಬರಿಗೂ ಕೂಡ ಕಸ್ವಿ ನಮ್ಮ ಏನು ಹಸಿರು ದಿಬ್ಬಣ ಇದೆ, ಜೊತೆಗೆ ಮುತ್ತೂಟ್ ಫೈನಾನ್ಸ್ ಏನಿದೆ, ಇಬ್ಬರಿಗೂ ಕೂಡ ಈ ಕಾರ್ಯಕ್ರಮವನ್ನು ಇಲ್ಲಿ ಆಯೋಜಿಸಿ ಈ ಸಮಾಜಕ್ಕೆ ಒಂದು ಒಳ್ಳೆ ಕೊಡುಗೆಯನ್ನು ನೀಡಿದ್ದಕ್ಕಾಗಿ ಮೊಟ್ಟ ಮೊದಲಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಇರ್ತದೆ. ಹುಟ್ಟುವ ಮೊದಲೇ, ಮಗು ಹುಟ್ಟುವ ಮೊದಲೇ, ಗರ್ಭದಲ್ಲಿರುವಾಗಲೇ ನಾವು ತಾಯಿಯನ್ನು ಅವಳಿಗೆ ಸ್ತನ್ಯಪಾನ ಯಾಕೆ ಮಾಡಬೇಕು ಅದರ ವಿಷಯವಾಗಿ ನಾವು ಅವಳಿಗೆ ತಿಳಿ ಹೇಳಿದರೆ ಮಾತ್ರ ಸ್ತನ್ಯಪಾನ ವಿಷಯ ಅವಳಿಗೆ ಸರಿಯಾಗಿ ಗೊತ್ತಾಗ್ತದೆ. ಅದರ ಉಪಯೋಗ ಏನಿದೆ, ಯಾಕೆ ಅದನ್ನು ನಾವು ಎಷ್ಟು ಹೊತ್ತು ಕೊಡಬೇಕಾಗ್ತದೆ, ಅದು ಕೊಡದಿದ್ದರೆ ಏನಾಗ್ತದೆ ಅಂತ ಹೇಳಿ ನಾವು ಅದನ್ನು ಹೇಳಬೇಕಾಗ್ತದೆ. ಸ್ತನ್ಯಪಾನ ಮಾಡೋದ್ರಿಂದಾಗಿ ತಾಯಿ ಮತ್ತು ಮಗುವಿನ ಬಾಂಡೇಜ್ ಹೆಚ್ಚಾಗ್ತದೆ. ಮುಖ್ಯವಾಗಿ ಗರ್ಭ ಧರಿಸಿದ ಕೂಡಲೇ ನಾವು ಅವಳದು ನಿಪ್ಪಲ್ ಏನಿರ್ತದೆ, ತೊಟ್ಟು ಅಂತೇನು ಹೇಳ್ತೇವೆ, ಅದನ್ನು ನಾವು ನೋಡ್ತೇವೆ. ಕೆಲವೊಮ್ಮೆ ಅದು ನಿಪ್ಪಲ್ ರಿಟ್ರಾಕ್ಟೆಡ್ ಅಂತ ಹೇಳಿ ಇರ್ತದೆ, ಅದು ಒಳಗೆ ಇರ್ತದೆ, ಅದರಿಂದಾಗಿ ಅಲ್ಲಿ ಬರ್ತಾರೆ. ದಯವಿಟ್ಟು ಆ ರೀತಿ ತಿಳ್ಕೊಳ್ಬೇಡಿ.
ಈ ಸಂದರ್ಭ ಡಾಕ್ಟರ್ ಸವಿತಾ, ಮುತ್ತೂಟ್ ಸಂಸ್ಥೆಯ ಅಧಿಕಾರಿ ಮತ್ತು ಸಿಬ್ಬಂದಿಗಳಾದ ರಾಹುಲ್ ರಾಘವನ್, ಪವಿತ್ರ ಕುಮಾರ್, ಚಂದ್ರಶೇಖರ್ you, Prasad Kumar, Lateesh, Prajwal, Noel Kumar, Prithvi charitable ಟ್ರಸ್ಟ್ನ ಅಧ್ಯಕ್ಷೆ ಲೋಲಾಕ್ಷಿ ಫರ್ನಾಂಡಿಸ್, ಕಸ್ವಿ ಹಸಿರು ದಿಬ್ಬಣದ ಅಧ್ಯಕ್ಷೆ ಶ್ರದ್ಧಾ, ಕೇಶವ ರಾಮಕುಂಜ, ಜಿಲ್ಲಾ ಕೈಗಾರಿಕಾ ಕೇಂದ್ರದ ಸತೀಶ್ ಮಾಬೆನ್ ಮತ್ತಿತರರು ಉಪಸ್ಥಿತರಿದ್ದರು. ಇದೇ ಸಂದರ್ಭ ನಾಟಿ ಪ್ರಸೂತಿ ತಜ್ಞರಾದ ಸರೋಜಗೌಡ ಸುಳ್ಯ ಅವರನ್ನ ಸನ್ಮಾನಿಸಲಾಯಿತು.